ನೀನು ತಪ್ಪಿಲ್ಲಿಗೆ ಬಂದದ್ದ?
ಇಲ್ಲ,
ನೀನು ಕಡಲ ತೀರಕ್ಕೆ ಹೋಗಬೇಕಿತ್ತು.
ಕಡಲ ತೀರಕ್ಕೆಲ್ಲ ಇದು ಯಾಕೆ?
ಯಾಕೆ?
ನಮ್ಮ ವಿರೋಧಿಗಳನ್ನು ಇದರೊಳಗೆ ಹಾಕುದು ನಾವು.
ಅದು ಎಂಥದ್ದು ಎರೆಹುಳು ಮತ್ತು ಸಣ್ಣ ಮೀನ ವಿರೋಧಿಗಳು ಅಂದ್ರೆ?
ಅಲ್ಲ, ನನ್ನ ಲೆಕ್ಕದಲ್ಲಿ ಹೌದೌದು
ಆ ನಿನ್ನದು ಸಂಕೇತ. ನಮ್ಮದಾದಂತಹ ಪೌರುಷದ ಬಲೆಯೊಳಗೆ ವಿರೋಧಿಗಳನ್ನು ಹಾಕುವವರು.
ಹಾಕುದು
ನಿನಗೆ ಗೊತ್ತುಂಟ ಇಲ್ವೋ? ನಾನು ಅಷ್ಟು ಅರ್ಥ ಮಾಡಿಕೊಂಡಿದ್ದೇನೆ.
ಅಲ್ಲ, ನಿಮ್ಮ ಅರ್ಥವೇ ನನ್ನ ಅರ್ಥ.
ನನಗೆ ಸಿಕ್ಕಿದ ಅರ್ಥ ನಿನಗೆ ಸಾಕ?
ಸಾಧಾರಣ ಈ ವರ್ಷಕ್ಕೆ ಸಾಕು.
ನಿನಗೊಂದು ನಿರ್ಣಯ ಉಂಟು, ನನ್ನಲ್ಲಿ ಇರುವುದಕ್ಕೆ ಬಿಡುವುದಿಲ್ಲ ನೀನು ಅಂತ.
ಆಗ ನಿಮ್ಮಲ್ಲಿ ಒಳ್ಳೆ ಒಳ್ಳೆ ವಿಷಯಗಳು ಬರುವಾಗ ಅದರಲ್ಲಿ ಒಂದೊಂದನ್ನು ಪುಡುಕ ಅಂತ ತೆಗೆದುಕೊಂಡು.
ಮತ್ತೆ ನೀನು ಆ ಅರ್ಥ ಹೇಳಿದ್ದ, ನಾನು ಈ ಅರ್ಥ ಹೇಳಿದ್ದ.
ಹೌದೌದು.
ನನಗೆ ಸಿಕ್ಕಿದ್ದು ನಿನಗೆ ಸಾಕಾಗ್ತದ?
ಅಯ್ಯೋ, ಎಲ್ಲಿಗೆ?
ಆ ಎಲ್ಲಿಗೆ?
ನಿಮಗೆ ದೊಡ್ಡ ಮಟ್ಟದ್ದು, ನನಗೆ ಸಣ್ಣ ಮಟ್ಟದ್ದು.
ಆ ಆದ್ರೂ ನಿನಗೆ ಎಷ್ಟು ಕೊಟ್ಟರು ಸಾಕಾಗುದಿಲ್ಲ.
ಅಲ್ಲ, ಸ್ವಲ್ಪ ಇದ್ದರೂ ನನಗೆ ಬದುಕಬೇಕಲ್ಲ.
ಹೌದು, ಈಗ ನಿಮ್ಮನ್ನೆಲ್ಲ ಕರೆದಿದ್ದೇನೆ.
ಯಾಕೆ?
ಬಲ್ಲೂಕರಂಧಕಾದಿಗಳೇ,
ಕೇಳಿದೈತಿರಿ
ಒಳ್ಳೇದಾಗಿ
ಕೇಳಿದೈತರೆ ಹಿಂದೆ ಪಿತನನು ಕಾಳಗದಿ ವಧಿಸಿರುವ ಸುರಪನ ಮೇಲೆ ಸೀಡನು ತೀರಿಸುವ ಬಗೆ ಪೇಳಿರೀಗ.
ಕರೆದದ್ದು ಯಾಕೆ ಗೊತ್ತಾಯ್ತಾ?
ಗೊತ್ತಾಗಲಿಲ್ಲ ಸುಂದರಿ.
ಅದು ಯಾರು ಸುಂದರಿ?
ಸುಂದರಿ ನೀವು.
ಆ ಸುಂದಾಸುರ ನಿನ್ನದು ಬಹುವಚನ.
ಹೌದು, ನಾನು ನಿಮ್ಮನ್ನು ಯಜಮಾನ್ರನ್ನು ಏಕವಚನದಲ್ಲಿ ಕರೆದ್ರೆ ನನಗೆ ಮತ್ತೆ ಭೂಮಿ ಮಣ್ಣಾಗಿ ಹೋದೀತು.
ಇಲ್ಲಿಯವರೆಗೆ ಬೆಂಕಿಯಾಗಿ ಉಂಟದು.
ಮಣ್ಣಲ್ಲಿ
ಮೊದಲೇ ಮಣ್ಣೆ. ನೀನು ಸುಂದರ ಅಂತ ಹೇಳುವಾಗ ಎಲ್ಲಿಯಾದ್ರೂ ಭಾಷೆ ಬದಲಾಯಿಸಿದ್ಯಾ ಅಂತ ಭಾವಿಸಿ ಆ ನನ್ನನ್ನು ಬಹುವಚನದಲ್ಲಿ ಕರೆದದ್ದು.
ಇಲ್ಲ ಸುಂದರಿ.
ನಾನು ನಾಯಕ,
ನೀವು ಯಜಮಾನ್ರು, ಬೆಂಬಲಿಗರು.
ನೀವೆಲ್ಲ ಬೆಂಬಲಿಗರು. ಯಾಕೆ?
ಯಾಕೆ?
ಎಲ್ಲರಿಗೂ ಒಂದಲ್ಲ ಒಂದು ವಿಧದ ಅತೃಪ್ತಿ ಉಂಟು ನಿಮಗೆ.
ಹೌದು, ಸ್ವಲ್ಪ ಅರ್ಥ ಇದು ಉಂಟು, ಒಳಗೆ ಒಳಗೆ ಸ್ವಲ್ಪ ಮಚ್ಚಿ ಮಚ್ಚಿ ಉಂಟು.
ಯಾವುದು ಅದೆಂತದ?
ಅದು ಮಚ್ಚಿ ಮಚ್ಚಿ ಅಂತ ಹೇಳಿದ್ರೆ ಒಳಗಿರುವಂತಹ ದುಗುಡ ದುಗುಡ.
ಮತ್ತೆ ನಿನ್ನನ್ನೊಂದು ತೃಪ್ತಿ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಅಲ್ಲ, ನಾನು ಅದರ ಬಗ್ಗೆ ಏನು ಹೌದಾದ ವಿಷಯದಲ್ಲಿ ನನ್ನದು ಎಂಥದ್ದು ಮಾತಿಲ್ಲ.
ಎಂತದ್ದು ಮಾತಾಡುದಿಲ್ಲ ಯಾಕೆ? 1000 ಸಿಕ್ಕಿತೋ 1.5 ಬೇಕಿತ್ತು ಅಂತ ಕಾಣುದು ನಿನಗೆ.
ಹಾ, ಅಲ್ಲ, ಅದು ಎಂಥದ್ದು ಅಂತ ಗೊತ್ತಿಲ್ಲ, ಅದೊಂದು ಸ್ವಲ್ಪ.
1.5 ಸಿಕ್ಕಿತೋ 2 ಬೇಕಿತ್ತು ಅಂತ ಕಾಣುದು.
ಹಾ, ಹೌದೌದು.
2 ಸಿಕ್ಕಿತೋ 2.5 ಬೇಕಿತ್ತು ಅಂತ ಕಾಣುದು.
ಹಾ, ಹೌದೌದು.
ಯಾಕೆ?
ಕೊಡುವವರು ಕೂಡ ಹಾಗೆ, ನಿಮಗೆ ಮೊದಲೇ 4 ಕೊಡ್ತಾರೆ, ನಮಗೆ ಆದರೆ ಒಂದರಿಂದ ಮತ್ತೆ ಏರಿಸಿಕೊಂಡು ಹೋಗುದು.
ತಪ್ಪು ನಿನ್ನದಲ್ಲ, ನೀನು ಕದ್ದು ನನ್ನದನ್ನು ನೋಡುದು ಯಾಕೆ?
ಹಾ, ಮತ್ತೆ ಎಂಥದ್ದು ಮಾಡುದು?
ಇಲ್ಲಿ ಒಂದು ವೇಳೆ ನೋಡದೆ ಇರ್ತಿದ್ರೆ ನಿನಗೆ ತೃಪ್ತಿ ಇರ್ತಿತ್ತು.
ತೃಪ್ತಿ ಇರ್ತಿತ್ತು, ಇರಬಾರ್ದು.
ತೃಪ್ತಿ ಇರಬಾರ್ದು. ಯಾಕೆ ಇರಬಾರ್ದು?
ಯಾಕೆ ಇರಬಾರ್ದು?
ನಾಳೆ ಏನಾದ್ರೂ ಸಾಧನೆ ಮಾಡಬೇಕು ಎನ್ನುವ ಅತೃಪ್ತಿ ಇದ್ದವ ಮಾತ್ರ ಬದುಕಿನಲ್ಲಿ ಬದುಕಿದ್ರೆ ಅರ್ಥ ಉಂಟು.
ಅವಾದ್ರೆ ಒಂದು ನಾಳೆ ಪ್ರಪಂಚದಲ್ಲಿ ಏನು ಅಂತ ತೋರಿಸ್ಲಿಕ್ಕೆ ಆಗ್ತದೆ
ಬೇಕು ಬೇಕು ಎನ್ನುವ ಭಾವ ಯಾರಿಗುಂಟೋ ಅವ ಬದುಕಿದ್ದಾನೆ ಅಂತ ಅರ್ಥ.
ಉಂಟ? ಮತ್ತೆ
ಯಾವನಿಗೆ ಸಾಕು ಎನ್ನುವ ಭಾವವಂತ ಅವ ಬದುಕಿ ಪ್ರಯೋಜನ ಇಲ್ಲ.
ಬಂತ? ಮತ್ತೆ ಮತ್ತೆ ನನ್ನದುಂಟಲ್ಲ, ನನ್ನದು ಯಾವಾಗಲೂ ಸರಿ
ಸರಿ ಉಂಟು ನಿನ್ನದು, ಸರಿ ಇರ್ತದೆ ಇಲ್ವೋ, ಸರಿ ಮಾಡ್ಲಿಕ್ಕೆ ಆಗ್ತದೆ.
ಮಾಡ್ಲಿಕ್ಕೆ ಆಗತ್ತಲ್ಲ.
ಹೌದು, ನಮ್ಮವರೇ ನನಗಾದಂತಹ ಬಹುದೊಡ್ಡದಾದಂತಹ ಪರಿಭವ ನನ್ನ ಅಪ್ಪ ಜಂಬಾಸುರ.
ಓ ಏನು? ಓ, ಈಗ ಜಂಬರ ಇವರು ನಿಮ್ಮ,
ಎಂತದ ಜಂಬರ?
ನೀವು ಸುಂದರು, ನಿಮ್ಮ ಅಪ್ಪ ಜಂಬರು.
ನಿನ್ನ ಬಹುವಚನದಲ್ಲಿ ಜಂಬರು, ಜಂಬಾಸುರರು ಇದ್ದಾರ?
ಹಾ, ಜಂಬರು ಜಂಬರು. ಹಾ, ಇಲ್ಲ ಇಲ್ಲ, ಏನಾಗಿದೆ ಅದು?
ಏನಾಗಿದ್ದಾರೆ? ಆಕಸ್ಮಿಕದಿಂದಲೋ ರೋಗ ರುಜಿನದಿಂದಲೋ ಸತ್ತಿದ್ದಿದ್ರೆ ಬದುಕಿದವ ಸಾಯಲಿಕ್ಕೆ ಉಂಟು ಅಂತ ಒಂದು ತೃಪ್ತಿ ಪಡಬಹುದಿತ್ತು.
ಹಾ, ಅಷ್ಟೇ.
ಅರ್ಧ ಆಯುಷ್ಯದಲ್ಲಿ ಬದುಕಿನ ಯಾತ್ರೆಯನ್ನು ಮುಗಿಸಿದವರು.
ಎಂಥದ್ದು ವಿಷಯ ಎಂಥದ್ದು?
ನೀ ಗೊತ್ತೇ ಇಲ್ವಾ?
ಅಲ್ಲ ನನಗೆ.
ದೇವಲೋಕದಲ್ಲಿ ಆದಂತಹ ಕದನ, ಇಂದ್ರನ ಕುಹಕ, ಕಾರಸ್ಥಾನ, ನಮ್ಮ ಅಪ್ಪ ಏನ ಆಯುಷ್ಯವೇ ಮುಗಿದು ಹೋಯಿತು.
ಹಾ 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 ಹಾ. ಯಜಮಾನ್ರ ಅಪ್ಪನವರೇ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ.
ನೀನು 1000 ವರ್ಷ ಹಿಂದೆ ಸತ್ತವನು ಈಗ ಮೌನ ಪ್ರಾರ್ಥನೆ ಮಾಡುದ.
ಆಗ ನಾನಿದ್ನ? ಇಲ್ಲಲ್ಲ.
ಅದಕ್ಕೆ ನಿನ್ನದು ಯಾವಾಗಲಾದ್ರೊಮ್ಮೆ ಶ್ರದ್ಧಾಂಜಲಿ ಸಭೆಯ.
ಮತ್ತೆ ನಾವು ಯಜಮಾನ್ರಲ್ಲಿ ಭಕ್ತಿ ಅಂತ ಹೇಳುವುದು ಅದನ್ನೇ.
ಹಾ, ನಿನ್ನದು ಭಾವಪೂರ್ಣವಾಗಿ ಬಂದದ್ದು ಇರ್ಲಿ.
ಮತ್ತೆ ಹಾ
ಅದ ಈಗ ಉಂಟೋ ಇಲ್ವೋ, ತೋರಿಕೆಗಾದ್ರೂ ತೋರಿಸಿದ್ಯಲ್ಲ, ನನಗೆ ಮಾತ್ರ ಆದದ್ದು ಅನ್ಯಾಯ.
ಹಾ ತೋರಿಸಿದ್ದೇನಲ್ಲ. ಅಲ್ಲ, ಮತ್ತೆ ಯಾರಿಗಾಗಿದೆ?
ಮತ್ತೆ ನಮ್ಮವರಿಗೆ ಆದ ಅನ್ಯಾಯ ಸ್ವಲ್ಪವ,
ಅಲ್ಲ, ತುಂಬ ಮಂದಿಗೆ ಅನ್ಯಾಯ ಆಗಿದೆ. ಎಂಥದ್ದು ಅನ್ಯಾಯ ಎಂಥದ್ದು?
ಅವ ಮಾಡುವುದೇ ಅನ್ಯಾಯ.
ಹಾ ಹಾ ಹಾ, ಬಿಡುವುದಿಲ್ಲ.
ರಕ್ಕಸರನ್ನು ಬದುಕಲಿಕ್ಕೆ ಬಿಡುವುದಿಲ್ಲ, ನಮ್ಮ ಜಾತಿಯವರನ್ನು ಬದುಕಲಿಕ್ಕೆ ಬಿಡುವುದಿಲ್ಲ.
ಹೌದೌದು ಹೌದೌದೌದು.
ಹೇಳುವುದು ಹೇಗೆ?
ಹಾ,
ನಮ್ಮದು ಸರ್ವಧರ್ಮ ಸಹಿಷ್ಣುತೆ,
ಎಂಥದ್ದು ಸರ್ವಧರ್ಮ? ಕರ್ಮದ್ದು ಸರ್ವಧರ್ಮವ ಇವರದ್ದು?
ಜಾತ್ಯತೀತ.
ಎಂಥ ಕರ್ಮದ ಜಾತಿ ಆತೀತವ?
ಮರುದಿವಸ ಜಾತಿ ಸಂಘಟನೆಗೆ ಅವನೇ ಅಧ್ಯಕ್ಷ ಈ ಇಂದ್ರ.
ಹೌದು. ಎಂಥದ್ದು ಎಂಥದ್ದು ಜಾತ್ಯತೀತ?
ಜಾತ್ಯತೀತ ಅಂತ ಹೆಸರಿಗೆ ಮಾತ್ರ. ಎಂತದ್ದು ನಿನ್ನ ವಿಷಯ ಇದ್ದು ಹೇಳುದು, ಸುಮ್ಮನೆ ಮಾತಾಡುದ.
ಹಾ, ಸುಮ್ಮನೆ ಒಟ್ಟಿಗೆ ಮಾತಾಡುವ.
ಸರಿ.
ಹಾ
ಹಾಗಾಗಿ ಮಾಡಿದ ಅನ್ಯಾಯಕ್ಕೆ ಸರಿಯಾದಂತಹ ಪ್ರತಿಫಲವನ್ನು ಅವನಿಗೆ ಕೊಡಬೇಕು ಎನ್ನುವುದಾಗಿ ನಿರ್ಣಯ ಮಾಡಿದ್ದೇನೆ.
ಹಾ ಕೊಡಬೇಕು ಹಾ, ಅದು ಬೆಂಬಲ ವೈಯಕ್ತಿಕ ಆಗ್ತದೆ.
ನಾನೊಬ್ಬನೇ ಹೊರಟ್ರೆ ಏನಾಗ್ತದೆ? ವೈಯಕ್ತಿಕ ಆಗ್ತದೆ. ನೀವು ಒಟ್ಟು ಸೇರಿದ್ರೆ ಏನಾಗ್ತದೆ?
ಹಾ,
ರಾಜನೈತಿಕ ಆಗ್ತದೆ. ಹೇಗೆ ಸಿದ್ಧರಾಗಿದ್ದೀರೋ?
ಭಲ್ಲೂಕರ ಮುಜ ಕುಣಿದು ನಿಂತನು. ಭಲ್ಲೂಕರ ಮುಜ ಕುಣಿದು ನಿಂತನು ತಲ್ಲಣವೇಕಿದಕ್ಕೆ ಚೆಲ್ಲ ಬಡಿವೆ ಧುರದಲ್ಲಿ ಬಿಡವು ಜನ ಸೊಲ್ಲಡಗಿ ಬಿಡಿದಕ್ಕೆ.
ಅಲ್ಲ, ನೀನು ಹೊರಡುವಾಗಲೇ ಹೀಗೆ ಬೀಳ್ಲಿಕ್ಕೆ ಹೊರಟ್ರೆ ಅಲ್ಲಿ ಹೋಗಿ ಎಂತದ್ದು ಮಾಡ್ತೀನಿ ನೀನು?
ನನಗೆ ಬೀಳಲಿಕ್ಕೆ ಹೊರಟದ್ದು ಅಂತ ಯಾರು ಹೇಳಿದ್ದು?
ಮತ್ತೆ ಅಲ್ಲಿ ತಡವರಿಸಿದೆ, ನನಗೆ ಹಾಗೆ ಕಂಡಿತು.
ಯಾರು ಹೇಳಿದ್ದು ತಡವರಿಸಿದ್ದು ಅಂತ? ಅದು ನನ್ನ ಶೈಲಿ.
ಬಹುಶಃ ನಿನಗೆ
ಎಲ್ಲರದ್ದು ಒಂದೊಂದು ಶೈಲಿ ಉಂಟು, ನನ್ನದೊಂದು ಬೇಡವಾ?
ಅದು ಬೇಕು.
ಹಾ, ಮತ್ತೆ
ನಿನಗೀಗ ತುಂಬಾ ಅಭಿಮಾನಿಗಳು ಹುಟ್ಟಿದ್ದಾರ?
ಹೌದೌದು, ನಾನು ನಿಂತಲ್ಲಿ ಬೀಳುವ ಹಾಗೆ ಆಗುವುದು ನನ್ನ ಶೈಲಿ.
ಹಾಗಾದ್ರೆ ಸರಿ, ಒಂದು ಸ್ಥಾಪಿತರಾದ್ರೆ ಅವರು ಎಲ್ಲಿಯಾದ್ರೂ ಆಯಾಸವಾಗಿ ಸೊಂಟಕ್ಕೆ ಕೈ ಇಟ್ಟು ನಿಂತರೂ ಶೈಲಿ ಆಗ್ತದೆ.
ಹಾ ಹಾ ಹೌದು,
ಅವರು ಕೂಡದೆ ಅಲ್ಲೇ ಒಂದು ಓರೆ ನಿಂತರೂ ಶೈಲಿ ಆಗ್ತದೆ.
ಶೈಲಿ ಆಗ್ತದೆ.
ನಿನಗೆ ಅಭಿಮಾನಿಗಳಿದ್ರೆ ನನ್ನದು ಮಾತೇ ಇಲ್ಲ, ನಿನ್ನದು ಶೈಲಿ.
ಹಾ
ಅದು ಎಂತದು ಶೈಲಿ? ಎಂತದು ನಿನ್ನದು?
ಬಳ್ಳವರೇ ಬಳ್ಳರು, ಕುಳ್ಳರೇ ನರಿವರು, ಮಳ್ಳರ ಯೋಗ್ಯತೆಯನ್ನು
ನಿನ್ನದು ವರ್ಣಮಾಲೆಯಲ್ಲಿ ಲಾವನ್ನು ಬಾಯಿಗೆ ಹಾಕಿದ್ಯಾ, ಬಾವಿಗೆ ಹಾಕಿದ್ಯಾ?
ಇಲ್ಲ.
ಮತ್ತೆ ಬಳ್ಳವರೇ ಬಳ್ಳರು ಎಂತದ್ದು? ಬಲ್ಲವರೇ ಬಲ್ಲರು.
ಆಯ್ತು, ಒಂದು ಸ್ವಲ್ಪ ಆಚೆ ಈಚೆ ಆದದ್ದು ಅದನ್ನೊಂದು ನೀವು ಇದ್ದೀರಲ್ಲ ತಿದ್ದಲಿಕ್ಕೆ, ನೋಡುವ, ನಾನು ಅದನ್ನು ತಯಾರು ಮಾಡ್ತೇನೆ, ನೋಡುವ.
ನೀನು ಇದ್ದೀರಲ್ಲ ತಿದ್ದಲಿಕ್ಕೆ ಅಂತ ಹೇಳುವಾಗ ತುಂಬಾ ಸಮಯ ತಗೊಳ್ಬೇಡ. ನೀವು ಇದ್ದೀರಲ್ಲ ಅಂತ ನೀನು ತಲೆಬಿಸಿಯಲ್ಲಿ ಹೇಳಿದ ಹಾಗೆ ಕಾಣ್ತದೆ.
ಯಾಕೆ ನಾನು ಹಾಗೆಲ್ಲ ಹೇಳಿಯೇನೆ ರಾಯರೇ.
ಹಾ ಸರಿ.
ಹಾ, ನೀವೀಗ ಏನಂದಿರಿ?
ಹಾ,
ನೀವು
ಮರ್ತೋದದ್ದ ಅಲ್ಲ, ಇನ್ನೊಮ್ಮೆ ನೆನಪಿಸ್ಬೇಕಾ?
ಅಲ್ಲ
ನಮಗಾದ ಅವಮಾನ
ಬಲರಿ ಬಾಪುರಿ ಮಜರಿ ಮಜ ಪೂತು ಮಜ ಪೂತು ಮಜ ಪೂತು, ಸಂತೋಷ ಆಯಿತು.
ಅದೆಂತದ? ಸಂತೋಷ ಆಗ್ಲಿಕ್ಕೆ ಎಂತದ್ದು? ಸ್ಪರ್ಧೆಯಲ್ಲಿ ಗೆದ್ದದ್ದ ನಮಗೆ ಆದ ಸೋಲನ್ನು ಹೇಳುದ ನಾವು.
ಅಲ್ಲ, ನೀವು ನಮ್ಮ ಒಳಗಿರುವಂತಹ ನೋವನ್ನು ಎತ್ತಿ ತೋರಿಸಿದ್ರಲ್ಲ, ಅದು ಸಂತೋಷ ಆಯಿತು.
ಮತ್ತೆ ನಿನಗೂ ನೋವುಂಟು.
ಮತ್ತೆ ಈಗ ನಾನೇನು ಮಾಡ್ತೇನೆ, ಸಪ್ತ ಸಾಗರದ ನೀರನ್ನು ಕುಡಿದು ಬತ್ತಿಸಲಿ
ಹಾ, ಏನ್ ಮಾಡ್ತೀವಿ? ಬೇಡ, ನೀನು ಕುಡಿದದ್ದೇ ಸಾಕು, ಇನ್ನು ಸಾಗರದ ನೀರು ಕುಡಿಲಿಕ್ಕೆ ಹೋಗಬೇಡ.
ಅಥವಾ ಅಖಂಡ ಭೂಮಂಡಲವನ್ನು ಕೈಯಲ್ಲಿ ಪುಡಿ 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 ಮಾಡಿ ಹಾಕಿ ಚೆನ್ನಾಗಿ ತಿಕ್ಕಿ
ಹಾ ಹಾ, ತಿಕ್ಕಿ ಬಾಯಿಗೆ ಒಂದಿಡಬೇಡ.
ಇನ್ನು ಅದೊಂದು ದುರಭ್ಯಾಸ ಆರಂಭ ಆಗುದು ಬೇಡ ನಿನಗೆ.
ನಾನು ಹಾಗಾದ್ರೆ ಯಾವುದು ಮಾಡ್ಲಿಕ್ಕಿಲ್ಲ ಅಂತಂದ್ರೆ
ಅಲ್ಲ, ಬೇರೆ ಎಂತದಾದ್ರೂ ಉಂಟಾ ಕಲ್ಪನೆಯಲ್ಲಿ?
ಬೇರೆ ಆಕಾಶಕ್ಕೆ ಏಣಿ ಹಾಕಲಿ, ನಕ್ಷತ್ರ ಮಂಡಲದಲ್ಲಿ ಮನೆ ಕಟ್ಟಲಿ, ಚಂದ್ರ ಮಂಡಲಕ್ಕೆ
ಮೊದಲು ಇಲ್ಲಿ ಪ್ರಾರಂಭಿಸಿದ ಮನೆ ಒಂದು ಮುಗಿಸು, ಮತ್ತೆ ಅಲ್ಲಿ ಅಲ್ಲಿ.
ಅದಾಗುತ್ತದೆ, ಅದಾಗುತ್ತದೆ.
ಸರಿ,
ಅದು ನನಗೆ ಒಂದು ಧೈರ್ಯ ಉಂಟು, ಯಾರಿಲ್ಲದಿದ್ರು ಅವರು ಬಿಡ್ಲಿಕ್ಕಿಲ್ಲ ಅಂತ.
ಹಾಗೆ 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 ಸರಿ.
ಹಾಗಾಗಿ ಅದಾಗುತ್ತದೆ. ಅದಲ್ಲ, ಅಲ್ಲಿ ನಿಮ್ಮನ್ನು ಸ್ಥಾಪಿತಗೊಳಿಸಲೆ ಉಂಟು, ಹೆದರಬೇಡಿ, ವೀಳ್ಯ ಕೊಡಿ, ಮುಗಿಸಿ ಹೋಗುವ.
ಅಷ್ಟು ಉತ್ಸಾಹ ನಿನಗೆ ಬಾಯಲ್ಲಿ ಹೇಳುದು, ವೀಳ್ಯ ಕೊಡುದಿಲ್ಲ ನಾನು.
ಹ
ಯಾಕಂದ್ರೆ ಆ ಕಡೆ ಹೋಗುವಾಗ ವೀಳ್ಯ ತಿಂದು ಮುಗಿಸುವಿ. ನಿಂಗೆ ರಣವೀಳ್ಯ ಅಂತ ಗೊತ್ತಿಲ್ಲ, ನಿನಗೆಲ್ಲ ತಿನ್ನುವುದೇ ಕೆಲಸ.
ಅಲ್ಲ, ದುರವೀಳ್ಯ.
ಅದೇ ರಣವೀಳ್ಯ ಕೊಟ್ಟರು ನಿನಗೆ ಅದು ರಣವೀಳ್ಯಕ್ಕೊಂದು ಬೇರೆ ಮೌಲ್ಯ ಉಂಟು ಅಂತ ಯೋಚನೆ ಮಾಡ್ಲಿಕ್ಕಿಲ್ಲ.
ಹಾ ಹಾ
ಎಲ್ಲಿಯಾದ್ರೂ ಸುಣ್ಣ ಅಡಿಕೆ ಉಂಟು ಅಂತ ನೋಡಿ ತಿಂದು ಮುಗಿಸುವಿ ಅದನ್ನು.
ಹಾಗಾದ್ರೆ ಒಂದು ಕೈಯ ಅರಣವೀಳ್ಯ.
ಬಾಯಲ್ಲೇ ರಣವೀಳ್ಯ. ಅಲ್ಲಿಗೆ ಹೋಗಿ ನಮಗಾದ ಪರಿಭವಕ್ಕೆ
ಹಾ ನನ್ನ ಮನೆಯ ಬದಿಯ ಮನೆಯವರು ಹೇಳಿದ್ದಾರೆ, ದೇವೇಂದ್ರ ಹೇಗಿದ್ದಾನೆ ನೋಡ್ಲಿಲ್ಲ ಅವರು, ಇದರಲ್ಲಿ ಹಾಕಿಕೊಂಡು ಬರ್ಲಿಕ್ಕೆ ಉಂಟು ಅವರಿಗೆ ತೋರಿಸಿ.
ಅದಕ್ಕೆ ನಾವು ನಿನ್ನ ತಲೆಯಲ್ಲಿ ನಾವು ಎಲ್ಲಿಗೆ ಹೋಗುದು ಅಂತ ಉಂಟು,
ಸ್ವರ್ಗಕ್ಕೆ, ಸ್ವರ್ಗಕ್ಕೆ ಇಲ್ಲಿಂದ ಯಾವುದ್ರಲ್ಲಿ ಹೋಗುದು?
ಹೇಗೆ ಹೋಗುದು ಹೇಗೆ?
ಯಾವುದ್ರಲ್ಲಿ?
ಅದೆಲ್ಲ ಕೆಲವಿದ್ರಲ್ಲಿ ತೆಕ್ಕೊಳ್ಳುದಿಲ್ವೋ, ಹೊರಗಿಡ್ಲಿಕ್ಕೆ ಹೇಳ್ತಾರೆ ಇಂಥದ್ದೆಲ್ಲ ತಕೊಂಡು ಹೋದ್ರೆ
ಇಲ್ಲ, ಇದು ಹೇಳುವ ನಾವು, ಇದು ಯಜಮಾನರಿಗೆ ಸಂಬಂಧ
ಎಂತದು ಇದಿಲ್ಲದಿದ್ರೆ ನಮ್ಮ ಕಾರ್ಯಕ್ರಮವೇ ಆಗುದಿಲ್ಲ ಅಂತ ಒಂದು
ಆಗುದಿಲ್ಲ, ಇದರಿಂದಲೇ ನಮ್ಮ ಕಾರ್ಯಕ್ರಮ ಅಂತ.
ನಾವೊಂದು ಕೆಲಸ ಮಾಡುವ, ಹೊರಗಿಡುವ ವಾಹನದಲ್ಲಿ ಹೋಗುವುದೇ ಬೇಡ.
ಹಾ ಹಾ
ನಮ್ಮದಾದಂತಹ ಶಕ್ತಿಯ ಮೂಲಕ, ಮಾಯೆಯ ಮೂಲಕ ನೇರ ದೇವಲೋಕಕ್ಕೆ.
ಹಾ ಹಾ ಹೌದೌದು, ಆಯ್ತು, ನಾನು ಬೀಳುವುದಿಲ್ಲ, ನಾನು ಹೋಗುದೇ.
ಅದರಲ್ಲಿ ಅವ ಇರಬೇಕು, ಅದರಲ್ಲಿ ನೀನು ಬೀಳಬಾರ್ದು ಇನ್ನು. ಆಯ್ತಲ್ವಾ? ಹೊರಡುದಲ್ವಾ? ಹೊರಡುವ.
ಎಲ್ಲ ಎಲ್ಲಿಗ ಎಲ್ಲಿಗೆ?
ಯಾರು
ಮುಂದೆ ಬಾ,
ನಿಲ್ಲು, ಪದ ಉಂಟು ನಿನಗೆ.
ಇಲ್ಲಿ ಬಾ, ಮುಂದೆ ಬಾ.
ಎಂತದು?
ನೀನು ಬಂದದ್ದೆಲ್ಲಿಗ?
ಯಾರು?
ನೀನು ಸ್ವರ್ಗಕ್ಕೆ ಯಾಕೆ ಬಂದದ್ದು?
ಸ್ವರ್ಗಕ್ಕೆ? ಹಾ, ನಾನು ಸ್ವರ್ಗಕ್ಕೆ ಅಲ್ಲ ಬಂದದ್ದು.
ಓ, ನಿನಗೆ ಗೊತ್ತಿಲ್ವಾ?
ಅಲ್ಲ, ಅವರು ನಮ್ಮನ್ನು ಕೇಳುವವರು ಅವರು, ಮತ್ತೆ ಅವರಲ್ಲಿ ಕೇಳಬೇಕು ನಾನು.
ಹೌದಾ? ಇಲ್ಲಿಂದ ಒಂದು ಹೆಜ್ಜೆ ಮುಂದೆ ಹೋಗುವುದಕ್ಕೆ ಬಿಡುವವರಲ್ಲ.
ನೀವು
ದಾನವ.
ಗೆಲುವು ದಾನವರನಲ್ಲಿ ಗೆಲುವು ಹಂಬಲ ತೊರೆದು ಉಳಿವ ಮನ ಮೆರಡೋಡು ನಿನ್ನನು ಶಿರವ ಕಳೆವೆ.
ಎಲ್ಲವ ವಿಕಾರ ಸ್ವರೂಪಿಯೇ, ನಿನ್ನ ಮುಖವನ್ನು ನೋಡಿದ್ರೆ ರಾಕ್ಷಸರ ಹಾಗೆ ಕಾಣ್ತಾ ಇದ್ದೀಯ.
ಇದು ವಿಕಾರವ?
ಹೌದು.
ನಮ್ಮಲ್ಲಿ ಚಂದ ಇದು ಮಾರ.
ಹೌದಾ? ನಿಮಗೆ ಅದು ಚಂದವಾಗಿರಬಹುದು, ಉಳಿದವರ ದೃಷ್ಟಿಯಲ್ಲಿ ಹೇಗುಂಟು ಅಂತ ಬೇಕು.
ಹಾ ಹಾ ಹಾ
ಮುಖ ಏನು ಹಾಗೆ, ಆದ್ರೆ ನೀನು ಮಾಡುವಂತ ಇಲ್ಲಿ ಚೇಷ್ಟೆ ರಾಕ್ಷಸರ ಹಾಗಲ್ಲ.
ಹಾ ಮತ್ತೆ
ಈ ಭೂಲೋಕದಲ್ಲಿ ತಲೆಗೆ ಪೆಟ್ಟಾಗಿ ತಿರುಗುವವರಿದ್ದಾರಲ್ಲ ಹಾಗೆ.
ಹಾ
ಅದೆಂಥದ್ದು?
ಹೌದು, ಅದರಲ್ಲಿ ನಿನಗೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗುದು ಬೇಡ ಅಂತ ಅದನ್ನು ಸ್ವಲ್ಪ ಎತ್ತರದಲ್ಲಿತ್ತದ್ದು.
ಅದು ನಾವು ಅಂಥದ್ರಲ್ಲೆಲ್ಲ ಕೂತ್ಕೊಳ್ಳಲ್ವೋ?
ನನಗೆ ದೇವತೆಗಳನ್ನು ಕರ್ಕೊಂಡೋಗ್ಲಿಕ್ಕೆ ಉಂಟು.
ನಾವು ದೊಡ್ಡ ದೊಡ್ಡ ವಾಹನವನ್ನು ಏರಿಕೊಂಡು ಬರುವವರು.
ದೊಡ್ಡ ದೊಡ್ಡ ವಾಹನ ಈ ಸಲ ಇಲ್ಲ.
ಹೌದಾ?
ಹಾ ಯಾರು?
ನೀನು ಯಾಕೆ ಬಂದದ್ದು? ಯಾಕೆ ನೀನು?
ನಾನು ಬಂದದ್ದು ಯಾಕೆ ನಾನು?
ಹಾ, ಯಾಕಂದ್ರೆ ನಿನ್ಗೆ ಗೊತ್ತಿಲ್ವಾ?
ಗೊತ್ತುಂಟು ಗೊತ್ತುಂಟು.
ಯಾಕೆ?
ಮಗ ಕೊಡಿ ಒಂದು ಮಗ.
ಇಲ್ಲ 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 ಇಲ್ಲ.
ಅದು ಕೊಡ್ಲಿಕ್ಕುಂಟು ನನಗೆ.
ಹಾ, ನೀನು ಬಂದದ್ದು ಯಾಕೆ?
ಅದು ನನಗೆ ಹೇಳಬೇಕು ಅಂತಾದರೆ ನನಗೊಂದು ಹುಮ್ಮಸ್ಸು ಬರಬೇಕು.
ಹಾ, ಹೌದಾ?
ಹುಮ್ಮಸ್ಸು ಅವರಲ್ಲಿ ಉಂಟು.
ಈಗ ಇಲ್ಲಿ ಇರುವುದೇನು?
ಕೊಡಿ ಕೊಡಿ ಕೊಡಿ. ಹಾ
ಪೆಟ್ಟು ಒಂದು ನಾಲ್ಕು ತುಂಡಾದಿತ್ತು, ಜಾಗ್ರತೆ, ಹೋಗ ಇಲ್ಲಿಂದ.
ಅದರಲ್ಲಿ
ಹೌದು,
ಬಲ್ಲೇಸುರದ ಕಥನ ಬಲ್ಲೆ
ಅದು ಉಲ್ಲಾಸ ಮಾರ.
ರೋಗ ಅಲ್ವಾ?
ರೋಗ ಎಂತದು?
ನಾನು ರೋಗ ಅಂತ ಭಾವಿಸಿದ್ದು.
ನನಗೆಂತದ್ದು ಅಪಸ್ಮಾರ ಉಂಟ?
ಆಯ್ತು, ಮುಂದುವರೆ. ಈ ಹುಚ್ಚರನ್ನೆಲ್ಲ ಯಾರು ಬಿಟ್ಟು?
ಬಲ್ಲೇಸುರದ ಕಥನ ಪೂರ್ವದ ದೈತ್ಯರಲ್ಲಿ ಸೋಲಿಹಾದನ ನಿಲ್ಲದುಡಿದ ಮನದಲ್ಲಿ ಸುತ್ತಗುಳಿ ಕಳೆದು ಜೀವನ.
ನೀನು ಯಾರು?
ಆ ಅಗ್ನಿ.
ನೀನು ಯಾರು? ಅಗ್ನಿ. ನೀನು ಅಗ್ನಿಯ?
ಅದು ಆಗ ಒಂದ ನನ್ನ ಬಣ್ಣ ನೋಡುವ ಗೊತ್ತಾಗುದಿಲ್ವಾ?
ಹಾ, ಅದೇ ಗೊತ್ತಾಗ್ಲಿಲ್ಲ, ಆದ್ರಿಂದ ಕೇಳಿದ್ದು.
ಹಾ, ನಿನ್ಗೆ ಗೊತ್ತಾಗ್ಲಿಲ್ಲ ಅಷ್ಟೆ.
ಹಾ ಹಾ, ಇಲ್ಲ, ಅದು ನನ್ನ ಶೈಲಿ.
ನಿನ್ಗೆ ಹಿಂದೆ ಏನಾದ್ರೂ ಖಚಿತ ಮತ್ತೆ ಏನು? ನಿನ್ನ ಶೈಲಿಗೆ ಬೆಗ್ಗೆ ಬೀಳಲಿಕ್ಕೆ ಪಾಪಿ ನಿನ್ನ.
ನಾವು ನನ್ನ ಯಜಮಾನರು ಹೇಳಿದ್ದಾರೆ ಬರುವಾಗಲೇ, ಒಂದು 4 ಮಂದಿಗೆ ನಾವು ಆದರ್ಶ ಆಗಿರಬೇಕು.
ಏನಂತ? ಏನು ಆದರ್ಶ? ಯಾವ ರೀತಿಯಲ್ಲಿ ಆದರ್ಶ?
ನಮ್ಮದನ್ನು, ನಮ್ಮ ವ್ಯವಹಾರವನ್ನು ನೋಡಿ 4 ಮಂದಿ ಅನುಕರಣೆ ಮಾಡಬೇಕು.
ಆ ಹೌದಾ? ನೀನೀಗ ಯಾರ ಶೈಲಿ ಮಾಡಿ? ನಿನ್ನ ಸ್ವಂತದ್ದಲ್ಲ, ಬೇರೆಯವರದ್ದು?
ನನ್ನದೇ.
ಹೌದಾ?
ಹಾ, ಸರಿ, ಈಗ ನನ್ನನ್ನು ಸ್ವರ್ಗಲೋಕಕ್ಕೆ ಬಂದಂತ ನನ್ನನ್ನು ಕೇಳುವ ನೀನ್ಯಾರು ಅಂತ?
ಇರ್ಲಿ. ವರುಣ.
ವರುಣ.
ನೀನು ಅಳುದು ಯಾಕೆ?
ಓ ವರುಣ, ರತ್ನಾಕರ ಅಲ್ಲ ನೀನೆಲ್ಲ?
ನನ್ನ ಪರಿಚಯ ಉಂಟಾ? ನನ್ನ ಪರಿಚಯ ಉಂಟಾ?
ಏನು ಗೊತ್ತಿಲ್ಲದೆ ಮತ್ತೆ ವರುಣನದ್ದು ಪರಿಚಯ ಉಂಟು.
ಹೌದಾ? ಓಹೋ, ಸಾಮಾನ್ಯದ ಆಗಲ್ಲ.
ಮತ್ತೆ ನಾನು ಅಷ್ಟು ತಿಳುವಳಿಕೆ ಇರುವವ.
ಹೌದಪ್ಪ, ನಿನ್ನ ತಿಳುವಳಿಕೆ ಎಷ್ಟುಂಟು ನಿನ್ನ ತಲೆಯನ್ನು ನೋಡುವಾಗಲೇ ಗೊತ್ತಾಗ್ತದೆ.
ನೀನು ಆಲೋಚನೆ ಮಾಡು, ಒಬ್ಬ ಸಾಮಾನ್ಯ ರಾಕ್ಷಸ ಹೌದು ಅಂತಾದ್ರೆ ನಾನು ಸಶರೀರನಾಗಿ ಸ್ವರ್ಗಕ್ಕೆ ಬರಲಿಕ್ಕಿತ್ತ?
ಏನು ಆದ್ರೆ ಅದು ಹೌದು, ಅದು ಹೌದು.
ಮತ್ತೆ ಹಾಗಾದ್ರೆ ತಲೆಗೆ ಪೆಟ್ಟಾಗದವರ ಹಾಗೆ ಮಾಡಿದ್ರು ನಾನು ತಲೆ ಸರಿ ಇಲ್ಲದವಲ್ಲ.
ಈಗ ತಲೆ ಸರಿ ಉಂಟಾ?
ತಲೆ ಸರಿ ಉಂಟು,
ಅಲ್ಲ, ನಿನ್ನನ್ನು ನೋಡುವಾಗ ತಲೆ ಸರಿ ಇದ್ದವರಾಗಿ ಯಾರಿಗೂ ಹೇಳಲಿಕ್ಕಿಲ್ಲ.
ಹೇಳಲಿಕ್ಕಿಲ್ಲ ಅಂತ ನನಗೆ ಗೊತ್ತುಂಟು, ಗೊತ್ತುಂಟು.
ಅಷ್ಟು ಗೊತ್ತುಂಟಲ್ವಾ? ಅದು ಪುಣ್ಯ.
ಆದ್ರಿಂದ ನಾನು ಹಾಗೆ ಮಾಡುವುದು. ಎಲ್ಲ ಒಳ್ಳೆಯ ಮಾತಿನಲ್ಲಿ ಸ್ವರ್ಗಲೋಕವನ್ನು ನಮ್ಮ ಯಜಮಾನರಾದಂತಹ ಸುಂದಾಸುರರಿಗೆ ಕೊಟ್ಟು ದೇವೇಂದ್ರನನ್ನು ಕರ್ಕೊಂಡು ಬಂದು ಅದರೊಳಗೆ ಕೂತುಕೊಳ್ಳಿಸಿದಿ.
ಏನು? ಯಾ ದೇವೇಂದ್ರ ಅಂತ ಹೇಳಿದ್ರೆ ಏನು ಅಂತ ಭಾವಿಸಿದ್ಯೋ? ಆಟದ ಬೊಂಬೆ ಅಂತ ತಿಳ್ಕೊಂಡಿದ್ಯಾ?
ನಿಮ್ಮ ಲೆಕ್ಕದಲ್ಲಿ ಏನು ಅಂತ ಗೊತ್ತಿಲ್ಲ ನನಗೆ, ನನ್ನ ಲೆಕ್ಕದಲ್ಲಿ ಅದೇ ಅಷ್ಟೇ ದೇವೇಂದ್ರನಿಗೆ.
ಈಗ ಒಂದು ಮಾತು ಹೇಳೋ, ಇದಕ್ಕಿಂತ ಮೊದಲು ಎಷ್ಟೋ ಮಂದಿ ಬಂದಿದ್ದಾರೆ, ಮಾತಾಡಿದ್ದು ಪೆಟ್ಟು ತಿಂದದ್ದು ಬಿಟ್ರೆ ಯಾರು ಕೂಡ ಶಾಶ್ವತವಾಗಿ ಅಧಿಕಾರ ತಗೊಳ್ಳಿಲ್ಲ, ಗೊತ್ತಾಯ್ತಲ್ಲ?
ಹಾ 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 <laughs> ಎಲ್ಲವರಂತೆ ನಾನಲ್ಲ, ನಾನೇ ಬೇರೆ, ನನ್ನ ಕ್ರಮವೇ ಬೇರೆ.
ನೀನಲ್ಲ, ನಿನ್ನ ಕ್ರಮವನ್ನು ಸುಟ್ಟು ಭಸ್ಮ ಮಾಡ್ತೇನೆ.
ನಾನು ಓಡ್ಲಿಕ್ಕಿದ್ದದ್ದು ಅವನೇ ಓಡಿದ್ದು. ಸ್ವರ್ಗಲೋಕದಲ್ಲಿ ನಮಗೊಂದು ಮರ್ಯಾದೆ ಮಾತ್ರ.
ಎಲವು ಚಕ್ರಜಂಬ ದೈತ್ಯ ಅಳಿವಿನದ ಕೊಬ್ಬಿರುವೆಯ ಕೊಲ್ಲುತ್ತ ನಿನ್ನ ಭೂತ ಗಣಗೆ ಬಲಿಯ ನೀವೆನು, ಕೊಲ್ಲುತ್ತ ನಿನ್ನ ಭೂತ ಗಣಗೆ ನೀವೇನು?
ಎಲವಾ ಶಕ್ರ,
ಅವನನ್ನು ಎಲ್ಲಿಯಾದ್ರೂ ಕಟ್ಟಿ ಹಾಕಿ ಬರ್ಲಿಕ್ಕಾಗ್ಲಿಲ್ವ ನಿಮಗೆ?
ನೀವು ಮಾತಾಡಿ, ನಾನು ಮತ್ತೆ ಬರ್ತೇನೆ.
ಓ, ಅಲ್ಲಿ ಕಟ್ಟಿ ಹಾಕುವುದಕ್ಕೆ ಬೇಕಾದ್ರೆ ವ್ಯವಸ್ಥೆ ಮಾಡುವ.
ನೀನು ಅವಕಾಶ ಕೊಟ್ಟು ನಾನು ಮಾತಾಡ್ಬೇಕಾ ಪಾಪಿ?
ಇಲ್ಲ, ನಾನು ಆಗ ಬರುವಾಗ ನೀವು ಅದೇ ಕ್ರಮದಲ್ಲಿದ್ದೀರಿ. ನಾನು ಅವ ಸೋತ
ಒಂದ ಇಲ್ಲಿ ನಿಲ್ಬೇಕು, ಇಲ್ಲದ್ರೆ ಅಲ್ಲಿ ಹೋಗ್ಬೇಕು. ನೀನು ಆಗಾಗ ಎಂತದು?
ನಾನು ಅವ ಸೋತನ ಇಲ್ವಾ ಅಂತ ನೋಡ್ಲಿಕ್ಕೆ ಬಂದದ್ದು.
ನಾವು ಮಾತಾಡುದನ್ನು ಯಾರು ಕೇಳುದಿಲ್ಲ, ನಿನ್ನದನ್ನೇ ನೋಡ್ತಾರೆ ಅಲ್ಲ ಪಾಪಿ.
ನಾನು ಅವ ಸೋತನ ಇಲ್ವಾ ಅಂತ ನನಗೊಂದು ಸಣ್ಣ ಅನುಮಾನ.
ಇದು
ಬದಿಯಲ್ಲಿ ನಿಲ್ಲು, ನಿನಗೇನು ಜೀವ
ಅವನ ಮನೆಯಲ್ಲಿ ಅಡುಗೆ ಆಗ್ಲಿಲ್ವ?
ಯಾಕೆ
ಅವ ಎಂಥದ್ದವ ತಕೊಂಡು ಬರ್ಲಿಕ್ಕೆ ಬಂದ ಹಾಗಿದ್ದಾನವ.
ಈ ಸಲ ಅಡುಗೆ ಮನೆಗೆ ನೀನೇ ಅವನಿಗೆ, ನಿನ್ನನ್ನೇ ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದವ.
ಏಯ್, ನಮ್ಮದು ಪಾಕಶಾಸನ ಅಂತ ಹೆಸರಿರುವುದು, ಪಾಕ ಮಾಡುವವರು ಅಂತ ಅಲ್ವಾ?
ಅದು ಹೆಸರು ತುಂಬಾ ಇರ್ತದೆ. ಕ್ಷೀರಸಾಗರ ಭಟ್ಟ ಅಂತ ಇದ್ದವನಲ್ಲಿ ಕುಡ್ತೆ ಹಾಲಿರುವುದಿಲ್ಲ.
ಅದು ಬಿಡು.
ಹಾಗೆ ನಿನಗೆ ಒಂದು ಪಾಕಶಾಸನ ಅಂತ ಹೆಸರು.
ಓಹೋ,
ಸ್ವಲ್ಪ ಗಟ್ಟಿ ಮಾತಾಡ್ಬೇಕು, ನಿಮ್ಮದು ಅದರಲ್ಲಿ ಕೇಳುದು.
ನಾ ಅವನಿಗೆ ಕೇಳಿದ್ರೆ ಸಾಕು.
ನಿನಗೆ ಕೇಳುವಂಥದ್ದನ್ನು ಹಿಡ್ಕೊಂಡು ಬರ್ಲಿಕ್ಕಾಗ್ಲಿಲ್ವಾ?
ಶಕ್ರ, ಶತಕ್ರತು ಎನ್ನುವಂತ ನಿನ್ನ ಹೆಸರಿನ
ಏನು? ಓ,
ಸಮರದಿ ಕೈ ಸೋತು ಸುಂದನು ಮರುಗುತ್ತಾ, ಸಮರದಿ ಕೈ ಸೋತು ಸುಂದನು ಮರುಗುತ್ತಾ, ಗಮಿಸಿದ ಲಜ್ಜೆಯೊಳದು ಸುಮನಸರಧೀಪನ ಗೆಲುವಾಶೆ ಇಲ್ಲಿಗೆ, ಸುಮನಸರಧೀಪನ ಗೆಲುವಾಶೆ ಇಲ್ಲಿಗೆ, ಕಮರಿದು ತೆನುತದು ಕದಲಿ.
ಬನ್ನಿ ಮಾರ್ರೆ, ನಿಮ್ಮನ್ನೆಲ್ಲ ಕಟ್ಟಿಕೊಂಡು ನಾನು ಸ್ವರ್ಗಕ್ಕೆ ಬಂದಿದ್ದೇನಲ್ಲ, ನನಗೆ ಹೊಡೆಯುವವರಿಲ್ಲ.
ಓ ದರಿದ್ರ ಸಂತಾನದವನೇ, ನಿನ್ನ ನಾಲಿಗೆಯನ್ನು ಅಡವಿಟ್ಟಿದ್ಯಾ?
ಎಂತ ಅವಸ್ಥೆ ಮಾರ್ರೆ. ಯಾಕೆ ಮತ್ತೆ ನಿಮಗೆ?
ನಿನಗೆ ಬೊಗಳಲಿಕ್ಕೆ ಸಂಕಟವ? ನಾನು ದೇವೇಂದ್ರ ಅಂತ ಓಡಿದ್ದಲ್ವಾ?
ನೀವು ದೇವೇಂದ್ರ ಅಂತ ಓಡುದಲ್ಲ, ಆಗ ಅಲ್ಲಿ ಅವನ ಎದುರಿಗೆ ಒಂದು ಇಷ್ಟಿಷ್ಟು ಉದ್ದ ಮಾತಾಡಿದ್ರಲ್ಲ, ಜಾಗಕ್ಕೆ ಜನ ಇಲ್ಲ, ಜಾಗಕ್ಕೆ ಜನ ಇಲ್ಲ, ಜಾಗಕ್ಕೆ ಜನ ಇಲ್ಲದಿದ್ರೆ ನೀವು ಹೋಗಿ ಕೂತ್ಕೊಳ್ಬೇಕಿತ್ತು, ಅಲ್ಲಿ ಮಾತಾಡುದಲ್ಲ.
ಹೌದು ಹೌದು. ಅಲ್ಲ, ಅವನನ್ನು ಹೊಡಿಲಿಕ್ಕೆ ಆಗ್ಲಿಲ್ಲ ಅಲ್ಲ.
ಆಗ್ಲಿಲ್ಲ ಅಂತ ಆದ್ರೆ ಮತ್ತೆ ಮಾತಾಡುದು ಯಾಕೆ?
ಮಾತಾಡುವಾಗ ನಮಗೆ ಗೊತ್ತುಂಟು ಹೊಡಿಲಿಕ್ಕೆ ಆಗುದಿಲ್ಲ ಅಂತ.
ನಿಮ್ಮ ಮರ್ಯಾದೆ ಹೋದದ್ದು ಮಾತ್ರ ಅಲ್ಲ, ನನ್ನ ಮರ್ಯಾದೆ ಹೋಯ್ತಲ್ಲ ಮಾರ್ರೆ. ಛೇ,
ಇಲ್ಲಿ ಬರ್, ಅದು ನಿನ್ನ ಜೀವನದ ಶಬ್ದಕೋಶದಲ್ಲಿ ಉಂಟು ಆ ಶಬ್ದ ಮರ್ಯಾದೆ ಅನ್ನೋದು.
ಯಾವುದು ಅಲ್ಲ ಉಂಟು ಅಂತ ತಿಳ್ಕೊಳ್ಬ.
ಆಗ್ಲಿಲ್ಲಲ್ಲ.
ಹೌದು, ಈಗ ಸೋತವಲ್ಲ, ಎಂತದು ಸಾಯುದು?
ನೀನು ಸೋತದ್ದೇ.
ನಾನು ಸೋತದ್ದಲ್ಲ, ನಾನೊಂದು ಇದನ್ನು ಯಾಕೆ ತಂದೆ ಅಂತ ನನಗೇ ಬೇಸರ ಆಗ್ತಾ ಉಂಟು.
ಆದ್ರೆ ನಿನಗೆ ಅದು ತಂದದ್ರಿಂದ ಲಾಭ ಉಂಟು.
ಹಾ,
ಸೋತ್ರೆ ಇನ್ನು ಮೀನಾದ್ರೂ ಹಿಡಿಬಹುದು.
ಮೀನು ಹಿಡಿಲಿಕ್ಕೆ ನಾನದಲ್ಲ ರಾಯರೇ.
ಮತ್ತೆಂತದ? ಒಂದು ಕಡೆಯಿಂದ ದೇವಲೋಕದಲ್ಲಿ ಅತಿಯಾದಂತಹ ಆಶೆಯನ್ನು ಮೂಗಿನ ಮೇಲೆ ಬೆಟ್ಟವಾಗಿ ಹೊತ್ತುಕೊಂಡು ಹೋದಂತ ನಿರ್ಣಯ ಕೈ ತಪ್ಪಿ ಹೋಯಿತು.
ಹಾ, ನೀವು ಆಗ ಹೇಳಿದ್ರಿ ನನ್ನ ಅಪ್ಪನ ಸೇಡುಂಟು, ನಾನು ಅಪ್ಪನ ಸೇಬನ್ನು ತೀರಿಸ್ತೇನೆ ಅಂತ.
ಸೇಬು ಸೇಡು
ಆ ಸೇಡು ಅಲ್ಲಿ ಹೋದರೆ ಆ ದೇವೇಂದ್ರ ಒಂದು ಗದೆಯನ್ನು ತಿರುಗಿಸಿದ್ದೇ ತಡ, ನೀವು ಯಾವ ಲೋಕದಲ್ಲಿದ್ದೀರಿ ಅಂತ ನಿಮಗೆ ಗೊತ್ತಿಲ್ಲ.
ಅದು ಎಂಥದ್ದು ವಿಷಯ?
ಎಂತದು?
ಅವ ಸರಿ ಯುದ್ಧ ಮಾಡಲಿಲ್ಲ.
ಆ ತಪ್ಪವನದ್ದು, ನಿಮ್ಮದಲ್ಲ.
ಅವ ಕುಡಿದಿದ್ದಾನಲ್ವ ಅಮೃತ, ಒಟ್ಟು ಬೀಸಿದ.
ಹಾ,
ಅಮೃತ ಕುಡಿದ ಕಾರಣ ಒಟ್ಟು ಬೀಸಿದ.
ಒಟ್ಟು ವೀಸಿದ.
ನಮಗದೊಂದು ಪೂರ್ವ ನಿರೀಕ್ಷೆ ಇರಲಿಲ್ಲ.
ಹಾ ಹಾ ಹಾ, ನಿಮಗೆ ಒಟ್ಟು ವೀಸಿ ಅಭ್ಯಾಸ ಇಲ್ಲ.
ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯ ಅಲ್ಲ.
ಅಲ್ಲ ಅಲ್ಲ, ನಿಮಗೆ ದೊಡ್ಡ ವಿಷಯ ಯಾವುದು?
ಹಾಗಲ್ವಾ?
ಹಾ, ಹೇಗೆ ಅಂದರೆ?
ರಾಜನೀತಿಯಲ್ಲಿ ಒಂದುಂಟು, ದ್ವೈದಿ ಭಾವ ಅಂತ. ಒಮ್ಮೆ ಸೋತರು ಮತ್ತೆ ಬಲಯುತರಾಗಿ ಮತ್ತೆ ಹೊಡೆಯುವುದು, ಸ್ವಲ್ಪ ಸಮಯ ಕಾಯುವ.
ಹಾ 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 ಹಾ, ರಾಜಕೀಯ ನನಗೆ ನಿಮ್ಮಷ್ಟು ಗೊತ್ತಿಲ್ಲ.
ನಿನಗೆ ರಾಜಕೀಯ ಗೊತ್ತಿಲ್ವಾ? 15 ಸಲ ಸೋತ್ರು ಹೇಳಬೇಕು, ಈ ಸಲ ಗೆಲ್ತೇವೆ ಅಂತ.
ಹಾ,
ಅದು ನಿಜವಾದ ರಾಜಕೀಯ.
ನಿಮ್ಮನ್ನು ರಾಜಕೀಯಕ್ಕಾಗಿಯೇ ಒಂದು.
ಸೋತ್ರೆ ತಲೆ ಬಿಸಿ ಮಾಡಿದ್ರೆ ಮತ್ತೆ ಬದುಕೇ ಇಲ್ಲ.
ಹಾ ಹಾ ಹಾ
ಈ ಸಲ ಗೆಲ್ತೇವೆ ಎನ್ನುವಂತ ವಿಶ್ವಾಸದಿಂದ ಮತ್ತೆ ಮುಂದುವರಿಬೇಕು.
ಹಾ ಹಾ,
ಈಗ ಸ್ವಲ್ಪ ದುರ್ಬಲರಾಗಿದ್ದೇವೆ.
ಹೌದೌದು ರಾಯರೇ, ನಾವು ಎಲ್ಲಿಗೆ ಬಂದಿದ್ದೇವೆ ಗೊತ್ತಿಲ್ಲ, ದೇವೇಂದ್ರ ಬರ್ತಾನೋ ಇಲ್ವೋ ಗೊತ್ತಿಲ್ಲ.
ಎಲ್ಲಿಗೆ ಬಂದೆವು ನಾವು? ಇಂದ್ರ ಬರ್ಲಿಕ್ಕಿಲ್ಲಲ್ಲ ಇಲ್ಲಿಗೆ.
ನಾನು ಸ್ವಲ್ಪ ಹೊತ್ತು ನಿಮ್ಮೊಟ್ಟಿಗೆ ಇರುವುದಿಲ್ಲ, ಯಾಕೆಂದರೆ ನೀವು ಈಗ ಸೋತಾಗಿದೆ, ನಿಮ್ಮ ತಲೆಯಲ್ಲಿ ಏನುಂಟು ಅಂತ ನನಗೆ ಗೊತ್ತಿಲ್ಲ.
ಯಾಕಂದ್ರೆ ಹೌದು,
ಎಲ್ಲಿಯಾದರೂ ದೇವೇಂದ್ರ ಬಂದು ನೋಡಿದರೆ ನಿಮ್ಮೊಟ್ಟಿಗೆ ನನಗೂ ಹೊಡೆದ್ರೆ ನಾಳೆ ಅಪಪ್ರಚಾರ ಆಗ್ತದೆ, ನಾನು ಪೆಟ್ಟು ತಿಂದಿದ್ದೇನೆ.
ನಿನಗೆ ದೊಡ್ಡ ವಿಷಯ ಅಲ್ಲ, ನಿನಗೆ ಅಭ್ಯಾಸ ಉಂಟಲ್ಲ.
ಹಾಂ ಹಾಂ, ನಿಮಗಿಲ್ಲ. ನೀವೇ ಎಂಥದ್ದು ಅಲ್ಲಿ ಕಡುಬು ತಿಂದು ಬಂದದ್ದ ಸ್ವರ್ಗದಲ್ಲಿ? ಪೆಟ್ಟೆ ಅಲ್ವಾ ತಿಂದದ್ದು ನೀವು ಕೂಡ?
ನಾನು ಒಂದು ಸಲ ಅಲ್ವಾ, ನಿನಗೆ ಅಭ್ಯಾಸ ಇಲ್ವಾ?
ಹಾ
ಆಗಾಗ ಕೋಪ ಬರುವಾಗ ನಾನು ಹೊಡಿತಿರ್ಲಿಲ್ವಾ?
ಹೌದು, ನೀವು ಹೊಡೆಯುವುದು ಹೌದು, ಬಂದವರು ಹೋದವರೆಲ್ಲ ಹೊಡಿಲಿಕ್ಕೆ ನಾನೆಂಥದ್ದು ಡೋಲ?
ಅದನ್ನೇ ನೆನಪಿಸಿದ್ರೆ ಆಯ್ತು. ಅದೆಂತ ಡೋಲ್ ಅಂದ್ರೆ?
ಡೋಲು ಅಂತ ಹೇಳಿ ಶಬ್ದ ಬರುವಂಥವು ಹೌದು, ಅದ ನಾನು ಎಲ್ಲರೂ ಬಂದು ಬಾರಿಸ್ಲಿಕ್ಕೆ ಬೆಲೆ ಇರಲಿ, ಅದು ಬೆಲೆ ಉಂಟು ಅಂತ ಎಲ್ಲರೂ ಬಾರಿಸುವುದಾ?
ಒಂದು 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 ನಗಾರಿ. ಅದಕ್ಕೆ ಬೆಲೆ ಉಂಟಾ? ನೋಡು ನೋಡು, ನೀನು ಹಾಗೆ ಮಾಡಬೇಡ. ಇನ್ನು ಯಜಮಾನ ಸೋತಿದ್ದಾನೆ ಅಂತ ಆ ಕಡೆ ಹೋಗಬೇಡ.
ಹಾ, ಆ ಕಡೆ ಹೋಗುದಲ್ಲ.
ಮತ್ತೆ ಕೈ ಹಾಕಿದ್ದು ಕೈ ಇರ್ಲಿಕ್ಕಿಲ್ಲ, ಹಿಡಿಬೇಕು ಅಂತ ಹೇಳಿದ ಪ್ರಾಣಿ ಇರ್ಲಿಕ್ಕಿಲ್ಲ.
ನಾನೊಂದು ಮಾತು ಇಲ್ಲ, ನಾನು ಯಜಮಾನ್ರ ಬಗ್ಗೆ ತಿರಸ್ಕಾರ ಭಾವ ಅಂತಲ್ಲ, ನನಗೆ ನನ್ನ ಸ್ವಂತಿಕೆ ಅದು.
ಏನು? ಏಯ್, ನಾನು ಕೇಳಿದ್ದೆ ಅಂತ ಇದು ಯಾವ ಲೋಕ ಅಂತ ಕೇಳಿದೆ.
ಇದು ಭೂಲೋಕ, ಮತ್ತೆ ಯಾವುದು?
ನಿನ್ನ ಕರ್ಮ ಇದು. ಓ, ಅಲ್ಲಿ ನೋಡು, ರೆಕ್ಕೆ ಕಟ್ಟಿಕೊಂಡು ಹಾರುವವರು.
ಯಕ್ಷಲೋಕ ಅಲ್ವೇನೋ?
ಈಗ ನಾವು ಯಕ್ಷಲೋಕಕ್ಕೆ ಬಂದದ್ದ.
ಕೇಳುದಿಲ್ಲ ನಿನಗೆ ಗಾನ? ನೋಡು, ನೀನು ಬಿಟ್ಟು ಹೋಗುದಿದ್ರು ಭೂಲೋಕಕ್ಕೆ ಹೋದ ಮೇಲೆ ಬಿಟ್ಟು ಹೋಗು.
ಯಾವುದು?
ನಾವಿಬ್ಬರು ಭೂಲೋಕಕ್ಕೆ ಹೋದ ಮೇಲೆ ಅಲ್ಲಿಯವರೆಗೆ ನೀನು ಹಿಂದೆ ಹೋಗಲಿಕ್ಕೆ ದಾರಿಯೇ ಗೊತ್ತಾಗ್ಲಿಕ್ಕಿಲ್ಲ ನಿನಗೆ.
ಹಾ, ಗೊತ್ತಾಗ್ಲಿಕ್ಕಿಲ್ಲ.
ಒಂದು ಕೆಲಸ ಮಾಡುವ, ಏನು ಕೂಡುದಿಲ್ವ?
ಏನು ಮಾಡುದು? ಹಾ, ಕೂಡುವುದಿಲ್ಲ, ನನಗೂ ಕೂಡುವುದಿಲ್ಲ.
ಏನು ಕೂಡುದಿಲ್ಲ, ಓಡಿ ಓಡಿ ನಿದ್ರೆ ಬರ್ತದೆ, ಕೈಕಾಲು ಆಡು.
ಹಾಂ, ಹೌದಾ? ಮಲಗಿ ಮಲಗಿ.
ಮಲಗಿ ಅಂತ ಹೇಳಿದ್ರೆ ನೀನು
ಹಾಂ, ನಾನು ಏನು ಬೇಕಾದರೂ ಮಾಡ್ತೇನೆ. ನನ್ನನ್ನು ಕೇಳಿ,
ನಿನ್ನ ಧೈರ್ಯದಲ್ಲಿ ಮಲಗುದು ನಾವು. ನಿನ್ನ ಧೈರ್ಯದಲ್ಲಿ ಯಾಕೆ ಮಲಗುದು?
ನನ್ನ ಧೈರ್ಯದಲ್ಲಿ ನೀವು ಯಾರನ್ನು ನಂಬಿ ಮಾರ್ರೆ ಇಲ್ಲಿಗೆ ಬರುದು?
ನಿನ್ನ ತೊಟ್ಟಕ್ಕೆ ಪಾಪಿ. ಸಂಕ್ರಾಂತಿಗೆ 3 ದಿವಸ ಇರುವಾಗ ಬರುವ ತಿಂಗಳಿದ್ದು ಕೊಡಿ ಅಂತ ಕೇಳುವಾಗ ನಿನ್ನ ಸತ್ತಿದ್ಯಾ ನೀನು? ನಿನಗೊಂದು ಕೃತಜ್ಞತೆಯ ಸಂತಾನ ಇಲ್ಲಲ್ಲ ಪಾಪಿ.
ಆಯ್ತು, ಮಲಗಿ ಮಲಗಿ, ನಾನಿದ್ದೇನಲ್ಲ, ನೀವು ಯಾಕೆ ಆಲೋಚನೆ
ದೇವೇಂದ್ರ ಬರುವಾಗ ನೀನು ಸೂಚನೆ ಕೊಡಬೇಕು, ಆಮೇಲೆ ನಾನು ಎದ್ದ ಮೇಲೆ ನೀನು ಮಲಗಲಿಕ್ಕೆ.
ಆಯ್ತು ಮಲಗಿ ನೀವು. ಆಯ್ತು ಸ್ವಾಮಿ,
ಇಲ್ಲಿ ಅಲ್ಲ, ಅಲ್ಲಿ ಮರದ ಬುಡ ಕಾಣ್ತಾ ಉಂಟು.
ಆಯ್ತು ಹೋಗಿ.
ಬಾ.
ಹಾ.
ಈ ಮನುಷ್ಯನದ್ದು ಒಳ್ಳೆ ವಿಷಯ.
ಹೇಗೆ?
ಇವರಿಗೆ ಹೋದಲ್ಲಿ ವ್ಯವಸ್ಥೆಯೂ ಆಗಬೇಕು, ಪೆಟ್ಟು ತಿನ್ನಲಿಕ್ಕೆ ಸಂಕಟ. ಮತ್ತೆ ನನಗೆ ರಾಜಕೀಯ ಕಲಿಸಿದರು. ಇವರನ್ನು ನಂಬಿಕೊಂಡು ನಾವು ಸುಮ್ಮನೆ, ನಮಗೆ ಮಲಗಿದ್ರೆ ನಿದ್ದೆಯೂ ಬರುವುದಿಲ್ಲ, ಮತ್ತೆ ಮಲಗುವ ಅಭ್ಯಾಸವೇ ಇಲ್ಲ.
ಹ್ಮ್ ಹ್ಮ್
ನಾವು ಯಾರ್ಯಾರಿಗೆ ಉಪದ್ರ ಮಾಡಿಕೊಂಡೇ ಇರುವುದು.
ಹ್ಮ್ ಹ್ಮ್.
ಹೋಗ್ತಾ ಇರುವ ನೋಡುವ.
ಅಷ್ಟೇ ಅಷ್ಟೇ.